ತೃಪ್ತ ಆಗ್ತದಲ್ಲ ಅಂತೇಳಿ ಅಕ್ಕಿಗೆ ಬೆನ್ ಹತ್ತದ.
ಹೌದು.
ಅವಾಗ ವಿಷ್ಣು ಪರಮಾತ್ಮ ಪ್ರಯತ್ನ ಮಾಡ್ಯಾನ, ಇಲ್ಲಿ ಪಾರ್ವತಿ ಉಳಿಸ್ಕೋಬೇಕಿತ್ತು.
ಹೌದು ಹೌದು. ಹ್ಯಾಂಗ ಪ್ರಯತ್ನ ಮಾಡ್ದ?
ಹ್ಯಾಂಗ ಪ್ರಯತ್ನ ಮಾಡ್ದ?
ಹೌದು ಹೌದು.
ರೂಪ ಬದಲು ಮಾಡಿಕೊಂಡ.
ಹೌದು.
ವಿಷ್ಣು ಪರಮಾತ್ಮ ಮೋಹಿನಿ ಆದ.
ಹೌದು.
ಮೋಹಿನಿ ಆಗಿ ಯಾರ ಮುಂದ? ಭಸ್ಮಾಸುರನ ಮುಂದೆ ಹೋಗಿ ನಿಂತ. ಪಾರ್ವತಿಗಿಂತ ಇವಳು ಚಲುವಿಕೆ ಕಾಣಲಗತ್ತು.
ಹೌದು ಹೌದು.
ನಾ ನಿನಗ ವಶ ಆಗ್ಬೇಕಂದ್ರ ನಾ ಹ್ಯಾಂಗ ಮಾಡ್ತ ಹಂಗ ನೀ ಮಾಡೋದು.
ಹೌದು.
ಏನು ಮಾಡೋದು? ಕುಣುತ್ತ ನೃತ್ಯ ಮಾಡಂದಳು.
ಹೌದು.
ಅವಾಗ ಮೋಹಿನಿ ಕುಣಿಲಿಗತ್ತಳು. ಮೋಹಿನಿ ನೋಡಿ ಇವನು ಕುಣಿಲಿಗತ್ತ.
ಹೌದು ಹೌದು.
ತಾಂಗ ತಾಂಗ ಒತ್ತತ್ತಿ ಎಲ್ಲಿಗೆ ಬತ್ತು ಸಂಗಯ್ಯ, ಇಲ್ಲಿಗೆ ಬತ್ತು ಸಂಗಯ್ಯ, ನೃತ್ಯ ಮಾಡ್ಕೋತ ಮಾಡ್ಕೋತ ತಲೆ ಮ್ಯಾಗ ಕೈ ಇಟ್ಟಳು. ಅವಾಗ ಭಸ್ಮಾಸುರನು ತಲೆ ಮ್ಯಾಗ ಕೈ ಇಟ್ಟ, ಸುಟ್ಟುಕೊಂಡು ಸತ್ತ.
ಹೌದು ಹೌದು ಹೌದು.
ಇಲ್ಲಿ ನಿಮಗ್ ಕೇಳತ್ತ, ಭಸ್ಮಾಸುರನ ಭೋಗದಾಗ ಹಣಿಬಾರದಾಗ ಪರಮಾತ್ಮ ಏನ ಬರದಾನ?
ಏನು ಕೇಳುದು?
ಉರಿ ಹಸ್ತ ಬರದಾನ.
ಹೌದು.
ಎದ್ದದ ಖರೆ ಇಲ್ಲ?
ಹೌದು.
ಖರೆ ಉರಿ ಹಸ್ತದ.
ಹೌದು.
ಯಾರಿಗೆ ತಲೆ ಮ್ಯಾಗ ಕೈ ಇಡ್ತಾ ಅವ್ರು ಸುಟ್ಕೋಬೇಕಂತೇಳಿ.
ಹೌದು.
ಖರೆ ಪ್ರಯತ್ನ ಎಷ್ಟು ಮಾಡಿ ಪಾರ್ವತಿಗೆ ಉಳಿಸಿ ಅವನಿಗೆ ಅವನ ಕೈ ಅವನ ತಲೆ ಮ್ಯಾಗ ಇಟ್ಟು ಸುಡಂಗ ಮಾಡ್ಯಾನಂದ್ರೆ ಇಲ್ಲಿ ಪ್ರಯತ್ನತಿಯೋ ಏನ್ ಹಡಿ ಬರತಿಯೋ?
ಏ ಪ್ರಯತ್ನ ಅದಲ್ರಿಪ್ಪ.
ಆ ದೈವದವ್ರ ವಿಷಯ ತೂಕ ಹಾಕ್ರಿ.
ಹೌದಾ?
ನೀ ಯಾರಂದಿದ್ದೆ ಅದೇ ಮೆಟ್ಟಲದಾಗೆ.
ಹೌದು ಹೌದು.
ಹೌದಲ್ರಿ?
ಹೌದು.
ವಿಷಯ ಇನ್ನೊಂದು ಮಾತು ಹೇಳ್ತ.
ಏನು?
ದೇವಲೋಕದಾಗ ಗುಡಾಂತರ ಬಿದ್ದಿತ್ತು.
ಹೌದು ಹೌದು.
ಯಾರ್ಯಾರಿಗೆ?
ಯಾರ್ಯಾರಿಗೆ?
ಎಲ್ಲ ದೇವಾದಿ ದೇವತೆಗಳು, ರಂಭ, ಉರ್ವಶಿ, ಮೇನಕಿ, ತಿಲೋತ್ತಮ, ಅಪ್ಸರಗಳೆಲ್ಲ ಕೂಡ್ಯಾರ. ಇಂದ್ರದೇವ ಕೂಡ್ಯಾರ, ಬ್ರಹ್ಮ, ವಿಷ್ಣು, ಮಹಾದೇವ ಎಲ್ಲಾರೇ ಕೂಡ್ಯಾರ.
ಹೌದಾ?
ಜಗಳ ನಡೀತು ವಿಶ್ವಾಮಿತ್ರ ವಶಿಷ್ಠ.
ಹೌದು.
ಎದಕ್ಕ?
ಎದಕ್ಕೆ ಜಗಳ?
ದೇವ ಋಷಿ ಬ್ರಹ್ಮ ಋಷಿ ಪದವಿ ನನಗೆ ಬೇಕಂತೇಳಿ ಒಬ್ಬತ್ತಿದ, ಬ್ರಹ್ಮ ಋಷಿ ಪದವಿ ನನಗೆ ಬೇಕಂತೇಳಿ ನಾನೇ ಬ್ರಹ್ಮ ಋಷಿ ಅಂತೇಳಿ ಒಬ್ಬತ್ತಿದ.
ಹೌದು.
ವಿಶ್ವಾಮಿತ್ರ ರಾಜ ಮನತಾನದವ ಇವ ರಾಜ ಋಷಿ, ಖರೆ ನಾ ಬ್ರಹ್ಮ ಋಷಿ ಅಂತೇಳಿ ವಿಶ್ವಾಮಿತ್ರ ತಿಳ್ಕೊಂಡಿದ್ದ.
ಹೌದು. ಹೌದು.
ದೇವಲೋಕದಾಗ ಎಲ್ಲಾರು ವಿಚಾರ ಮಾಡಿ ಇಲ್ಲಿ ನ್ಯಾಯ ಆಗ್ಬೇಕಂದ್ರು.
ಹೌದು.
ಏನು?
ಏನು ನ್ಯಾಯ?
ಸೂರ್ಯ ನೋಡ್ರಿ, ಒಂದು ಆದಿಶೇಷ, ಒಂದು ಅಗಸ್ತ್ಯ ಮಹರ್ಷಿ.
ಹೌದು. ಹೌದು. ಹೌದು.
ಸೂರ್ಯದೇವ ಬರಬೇಕು, ಆದಿಶೇಷ ಬರಬೇಕು, ಅಗಸ್ತ್ಯ ಮಹರ್ಷಿ ಬರಬೇಕು. ಯಾರು ತಗೊಂಡು ಬರ್ತೀರಿ ಅವರು ದೇವಋಷಿ ಅಂತೇಳಿ ಮಾತಿಟ್ರು.
ಹೌದು.
ವಿಷಯ ದೈವದವ್ರು ವಿಚಾರ ಮಾಡ್ರಿ.
ಹೌದು ಹೌದು.
ಯಾಕ ಜಗತ್ತೇ ಎತ್ತಿ ಹಿಡಿದ ಆದಿಶೇಷ, ಭೂಮಿ ತಾಯಿ ಎತ್ತಿ ಹಿಡಿದವ ಯಾರು?
ಹೌದು. ಆದಿಶೇಷ.
ಅವನಿಗೆ ಬರ್ಲಿಕ್ಕೆ ಬರಂಗಿಲ್ಲ.
ಹೌದು.
ಸೂರ್ಯದೇವ ಜಗಕ್ಕೆ ಬೆಳಕು ಕೊಡ್ತಾನ,
ಅವನಿಗೆ ಬರ್ಲಕ್ಕ ಬರುದಿಲ್ಲ.
ಜಗತ್ತೆ ಅಲ್ಲೋಳ ಕಲ್ಲೋಳ ಅಂಕ ಡೊಂಕ ಆಗಬಾರದು ಭೂಮಿ ತಾಯಿ ಅಂತೇಳಿ ಅಗಸ್ತರ ಮಹರ್ಷಿ ಕೈ ಇಟ್ಟ ನಳಗ್ಯಾಡಬಾರ್ದು ಅಂತೇಳಿ ಇವನಿಗೂ ಬರ್ಲಕ್ಕೆ ಬರಂಗಿಲ್ಲ. ಇವ್ರು ಮೂರು ಮಂದಿ ಬರಂಗಿಲ್ಲ, ಬ್ರಹ್ಮ ಋಷಿ ಪದವಿ ಇವ್ರಿಗೆ ಸಿಗಂಗಿಲ್ಲ.
ಹೌದು ಹೌದು.
ಜಗಳ ನಡೆದಾವ.
ಹೌದು.
ಅವಾಗ ವಿಶ್ವಾಮಿತ್ರ ಹೇಳಿದ್ರು, ನೀವು ಹೋಗಿ ಕರ್ಕೊಂಡು ಬಾ ಅಂತೇಳಿ.
ಹೌದು.
ಸೂರ್ಯದೇವರ ಬಳಿ ವಿಶ್ವಾಮಿತ್ರ ಹೋದ.
ಹೌದು.
ವಿಶ್ವಾಮಿತ್ರ ಹೋದ ಬಳಿಕ ಸೂರ್ಯದೇವ ಹೇಳ್ತಾನ, ನಿನ್ನ ಮಾತಿಗೆ ನಾ ಬರ್ತಾ ಕಬಲು ಕೊಡ್ತಾ ಇಲ್ಲ ನಂಗಿಲ್ಲ.
ಏನಂತ? ಹೌದು.
ಖರೆ ಜಗತ್ತಿನ ಬಂದಂದ್ರ ಕತ್ತಲಿ ಬೀಳುತ್ತದ, ಇಲ್ಲಿ ಯಾಂಡ್ರೆ ಇಡು.
ಹೌದು, ಬೆಳಕ.
ನನ್ನ ಜಾಗಿಗೆ ಯಾರಿಗಾರ ಕುಂಡ್ರಸು.
ಹೌದು.
ಅಂದ್ರ ನಾ ಬರ್ತ.
ಹೌದು.
ವಿಶ್ವಾಮಿತ್ರಗೆ ನೀಗಲಿಲ್ಲ.
ಹೌದು.
ಆದಿಶೇಷನ ಬಳಿ ಹೋಗುತ್ತಾನ.
ಹೌದು.
ಆದಿಶೇಷನು ಹಂಗೆ ಅಂದ, ಅದನ್ನು ನೀಗಲಿಲ್ಲ.
ಹೌದು. ಹೌದು.
ಅಗಸ್ತ ಮಹರ್ಷಿ ಬಳಿ ಬಂದ. ಅಗಸ್ತ ಮಹರ್ಷಿ ಬಳಿ ಬಂದ್ರು ಇವ ಅಂದ, ಇಲ್ಲಿ ನಾ ಹಿಡಿದಿದ್ದಪ್ಪ ಕೈಯ, ಇಲ್ಲಿ ಯಾರಿಗಾರ ನಿಂದ್ರಸು ಅಂದ್ರ ಬರುತ್ತ ಅಂದ.
ಹೌದು.
ಮೂರು ಮಂದಿ ಬರಲಿಲ್ಲ.
ಹೌದು.
ವಿಶ್ವಾಮಿತ್ರ ಮುಖ ಸಣ್ಣ ಮಾಡಿ ದೇವಲೋಕಕ್ಕೆ ಬಂದ. ಯಾನಾಯ್ತಪ್ಪ ಅಂದ್ರು ನನ್ನ ಕೈಲಿ ನೀಗಲ್ಲಂದ.
ಹೌದು.
ವಶಿಷ್ಠ ಮಹರ್ಷಿಗೆ ತರ ನೀ ಹೋಗುತ್ತನು?
ಹೌದು.
ಹೋಗುತ್ತಂದ.
ಹೌದು.
ತರ್ತೇನು? ತರ್ತಾನೆ ಅಂದ.
ಹೌದು.
ವಶಿಷ್ಠ ಮಹರ್ಷಿ ಅಷ್ಟಮ ಸಿದ್ಧಿ ಪಡ್ಕೊಳವಿದ್ದ.
ಹೌದು.
ವಶಿಷ್ಠ ಮಹರ್ಷಿ ಹೋದ.
ಹೌದು.
ಸೂರ್ಯದೇವ ಹೇಳ್ತಾನ, ದೇವಲೋಕದಾಗ ನ್ಯಾಯ ನಡೆದ ನಂದು ಈ ವಶಿಷ್ಠ ವಿಶ್ವಾಮಿತ್ರಂದು.
ಹೌದು.
ಬ್ರಹ್ಮ ಋಷಿ ಕಾಲಾಗ.
ಹೌದು.
ನಡಿ ನನ್ನ ಬೆನ್ ಹತ್ಯಂದ. ಅವನು ಬಂದು ಹಿಂಗೆ ಅಂದನ, ಹುಚ್ಚ, ನನ್ನ ಜಾಗಿಗೆ ಯಾರಿಗಾರ ಇಡು ಬರ್ತಾ ಅಂದ.
ಹೌದು. ಹೌದು.
ಯಾಕಾಗಲ್ಲ ಅಂದ. ನೀ ನಡಿ ಅಂದ. ತನ್ನ ಕೈಯಾಗ ಇದ್ದಂತದ ಏನ ಕಮಂಡಲು ಇತ್ತು, ಕಮಂಡಲು ಆ ಜಾಗಿಗೆ ಇಟ್ಟ.
ಹೌದು. ಹೌದು.
ಬೆನ್ ಹತ್ತದ ಸೂರ್ಯದೇವ.
ಹೌದು.
ಕಮಂಡಲ ಝಕ್ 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 ಹೊಳಿಲಿಗತ್ತು. ಸೂರ್ಯನ ಬೆಳಕು ಹ್ಯಾಂಗ ಹೊಳಿತಿತ್ತು ಹಾಂಗ ವಶಿಷ್ಠ ಋಷಿ ಕೈಯನ ಬೆಳಕ
ಕಮಾಂಡಲ್ ಬೆಳಕ,
ಕಮಂಡಲದ ಜಗತ್ತೆಲ್ಲ ಬೆಳಕ ಕೊಂಡಗತ್ತು.
ಹೌದು.
ಆದಿಶೇಷರ ಬಳಿ ಬಂದ.
ಹೌದು.
ನಡಿ, ನ್ಯಾಯ ನಡೆದಾದ, ಇಲ್ಲಿ ಯಾರಿಗಾರ ಇಡು ಅಂದ.
ಹೌದು. ಹೌದು.
ಅವಾಗ ವಶಿಷ್ಠ ಮಹರ್ಷಿ ತನ್ನ ಕೈಯಾಗಿದ್ದದು ಯೋಗದಂಡ ಹಚ್ಚದ.
ಹೌದು. ಹೌದು.
ಯೋಗದಂಡ ಹಚ್ಚಿ ಆದಿಶೇಷಗೆ ತಗೊಂಡು ಹೋದ.
ಹೌದು.
ಹೊಳ್ಳಿ ಅಗಸ್ತ ಮಹರ್ಷಿಗೆ ಕೇಳ್ತಾನ, ನಡಿಯಪ್ಪ ಹೋಗುನಂದಾಗ ಇಲ್ಲಿ ಭೂಮಿ ಅಳಿಗಾಡ್ತದ, ಜಗತ್ಯ ಅಲ್ಲೋಳ ಕಲ್ಲೋಳ ಆಗುತ್ತದ.
ಏನಂತ? ಹೌದು.
ಆದಿಶೇಷನ ಮ್ಯಾಗ ಹತ್ತಿರ ನಿಂತದ.
ಹೌದು.
ನನ್ನ ಕೈ ಹಿಡಿದಿದ್ದು ಅಳಗಾಡಬಾರ್ದಂದು ನಾ ಇಲ್ಲಿ ಇಲ್ಲಿ ಒಬ್ರಿಗೆ ಹಚ್ಚು.
ಹೌದು.
ಕೊಳ್ಳಾಂದು ರುದ್ರಾಕ್ಷಿ ಹಾರ ತೆಗೆದು ಅದ್ರ ಮ್ಯಾಗಿಟ್ಟ.
ಹೌದು. ಹೌದು.
ನಡಿ ಅಂದ.
ಹೌದು.
ಮೂರು ಮಂದಿಗೆ ತಗೊಂಡು ಹೋದ. ವಶಿಷ್ಠ ಮಹರ್ಷಿಯಂತೆ ನ್ಯಾಯ ಆಯ್ತು, ಬ್ರಹ್ಮ ಋಷಿ ಪದವಿ ಸಿಕ್ತು.
ಹೌದು. ಹೌದು.
ಇಲ್ಲಿ ಕೇಳ್ರಿ, ದೇವಾದಿ ದೇವತೆಗಳು ಏನ್ ವಿಚಾರ ಮಾಡಿರು?
ಆಗೋದಿಲ್ಲ ಇವ್ರ ಕೈಲಿ.
ಇವ್ರ ಕೈಲಿ ಆಗುವುದಿಲ್ಲ ಅಂತೇಳಿ ವಿಚಾರ ಮಾಡಿದ್ರು.
ಹೌದು.
ಅದು ಏನು ಆಗುವುದಿಲ್ಲ ಅಂದುದು ವಶಿಷ್ಠ ಮಹರ್ಷಿ ಪ್ರಯತ್ನದಿಂದ ತಂದು ತಪಸ್ಯಾನತ್ತೀಯೋ ಏನು ಇಲ್ಲತ್ತೀಯೋ?
ಏ ತಪ್ಸನಲ್ರಿಪ್ಪ
ಯಾವಾಗ ದೊಡ್ಡದು
ಪ್ರಯತ್ನ.
ಪ್ರಯತ್ನ ದೊಡ್ಡದದ. ನೀ ಅಂದಿ ಟಿಂಗಲ್ ಮಾಡ್ದಿ, ಮಗನಿಗೆ ನೋಡ್ರಿ ಶರೀರ ನೋಡ್ರಿ ಹ್ಯಾಂಗಾಗ್ಯದಂದಿ.
ಹೌದು. ಹೌದು. ಹೌದು.
ಒಂದು ದೃಷ್ಟಾಂತ ಕೊಡ್ತ ಲಕ್ಷಿಡು.
ಹೌದು.
ಕೌಳ ಮುನಿ ಹೆಂಡತಿ ಹೆಸರು ಸುಜಾತ.
ಹೌದು.
ಕೌಳ ಮುನಿ ಹೆಂಡತಿ ಹೆಸರ ಸುಜಾತಾಗ ಶಾಸ್ತ್ರದ ಜ್ಞಾನ ಕೊಳ್ಳಗತ್ತ ತುಂಬಿದ ಗರ್ಭಿಣಿ ಇದ್ದಳು ಸುಜಾತ.
ಸುಜಾತ. ಹೌದು.
ಶಾಸ್ತ್ರದ ಜ್ಞಾನ ಕೌಳಮುನಿ ಕೊಡ್ತಿದ. ಕೌಳಮುನಿ ಅಂತ ಜ್ಞಾನಿ ಜಗತ್ತಿದಾಗ ಯಾರಿಲ್ಲ, ಅಟ್ಟು ತತ್ವಜ್ಞಾನಿ ಕೌಳಮುನಿ.
ಹೌದು.
ಶಾಸ್ತ್ರದ ಜ್ಞಾನ ಕೊಡುವಾಗ ಈಕಿ ಹೊಟ್ಲಿ ಹೆಣ್ಮಗಳ್ರಿ ನಿದ್ದೆ ಹತ್ತು.
ಹೌದು.
ನಿದ್ದೆ ಹತ್ತಾನ ಹೊಟ್ಟೆಯಾಗಿನ ಕೂಸ ಮಾತು ಕೇಳಿ ಹೂ ಅಲ್ಲಗತ್ತು.
ಹೌದು.
ಅವಾಗ ಸಿಟ್ಟು ಬತ್ತು ಯಾರಿಗೆ? ಕೌಳಮುನಿ ಅಪ್ಪಗೆ ಸಿಟ್ಟು ಬತ್ತು.
ಹೌದು.
ಸುಜಾತಾಗ ಯವಶ ಹೇಳ್ತಾನ, ಏ ಹುಚ್ಚಿ, ಶಾಸ್ತ್ರದ ಜ್ಞಾನ ನಿನಗೆ ಕೊಡುವಾಗ ನೀ ಜಂಪ್ ಹತ್ತಿ ಮನೆಗಿದೆ ಅಂದ್ರ ನಿನ್ನ ಹೊಟ್ಟಿಲಿ ಹುಟ್ಟದ ಮಗ 8 ಅಂಕ ಡೊಂಕ ಹುಟ್ಟಲೆ ತಿಳಿಸಿ ಅಪ್ಪ ಕೊಟ್ಟ.
ಏನಂತ? ಹೌದು ಹೌದು ಹೌದು.
ಅದೇ ಕ್ಷಣ ಹೆಂಡತಿಗೆ ಬಿಟ್ಟ ಹೊಂಟ ಸಂಚಾರ ಮಾಡ್ಕೋತು ಹೊಂಟ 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 ಎಲ್ಲಿ ಯಾಜ್ಞವಾಲಿಕರ ಶಿಷ್ಯ ಇದ್ದಂತ ಜನಕರಾಜನ ವಾಡ್ಯಾದಾಗ ಹೋಗಿ ಸಿಕ್ಕಿಬಿದ್ದ.
ಹೌದು ಹೌದು. ಹೌದು.
ಜನಕರಾಜ ಒಂದು ಕನಸು ಬಿದ್ದಿತ್ತು.
ಹೌದು. ಏನಂತ?
ಕನಸಿನ ಒಳಗೆ ಜನಕ ರಾಜಾಗ ಕನಸಿನಾಗ ಇಡೀ ರಾಜ ವೈಭವ ಕಸ್ಕೊಂಡಾರ.
ಹೌದು.
ಜನಕ ರಾಜಾಗ ಬಡತನ ಬಂದಾಗ ದುಃಖ ಆಗಲಗತ್ತದ ಜನಕ ಮಹಾರಾಜಾಗ.
ಹೌದು. ಹೌದು.
ಕನಸಿನೊಳಗೆ ಅಳ್ಳಗತ್ತನ, ಅದೇ ಕಣ್ಣನ ನೀರು ಮನಗುದ ತೆಲಗಿಂಬ ತೊಯ್ದ.
ಹೌದು.
ಜನಕ ಮಹಾರಾಜ ಎದ್ದು ನೋಡುತ್ತಾನ, ಕನಸನಾಗ ಎದ್ದುದ ವೈಭವನ ಇದು ನಿಜ ಸ್ಥಿತಿದಾಗ ಇಲ್ಲದ. ನಾವು ನನ್ನ ರಾಜವಾಡಿ ನನ್ನೊಳಗೆ ನನ್ನ ಕೈಯಾಗೆ ಅದ.
ಹೌದು. ಹೌದು.
ಕರೆ ಕನಸರೇ ಬಿದ್ದದ, ನನ್ನ ರಾಜಕೀಯ ಕಸ್ಕೊಂಡ ನನಗೆ ದುಃಖ ಆಗ್ಯಾದ.
ಹೌದು.
ಆ ಕನಸಿನಾಗಿದ್ದಂತ ಜನಕ್ಕೆ ಕಸ್ಕೊಂಡು ಏನು ಕಸ್ಕೊಂಡು ಒಯ್ದಾರಲ್ಲ ರಾಜ ಐಶ್ವರ್ಯ ಎಲ್ಲ ದುಃಖ ಆಗುತ್ತಿರ್ತಕ್ಕಂಥ ಆ ಜನಕ್ಕೆ ಕರೆಯೋ ಏನು ಇಲ್ಲಿದ್ದಂತ ನಾ ಕರೆಯೋ.
ಹೌದು. ಹೌದು ಹೌದು.
ಎಷ್ಟೋ ಮಂದಿ ತತ್ವಜ್ಞಾನಿಗೆ ಕರೆಸಿ ಈಶೆ ಬಿಡುಗಡೆ ಮಾಡ್ಲಿಕ್ಕೆ ಹಚ್ಚದ, ಯಾರಿಗೆ ಈಶೆ ಬಿಡುಗಡೆ ಮಾಡೋದಾಗಲ್ದು.
ಹೌದು ಹೌದು.
ಅವಾಗ ಕೌಳು ಮುನಿನು ಅಲ್ಲಿ ಬಂದು ಸಿಕ್ಕಿಬಿದ್ದ ಇವನಿಗೆ ವಿಷಯ ನೀಗಲ್ದು.
ಹೌದು ಹೌದು.
ಯಾರು ಉತ್ತರ ಹೇಳಂಗಿಲ್ಲ ಅವರಿಗೆ ಬಂದಿ ಖಾನೆಗೆ ಹಾಕಲ್ಗತ್ತ.
ಹೌದು ಹೌದು.
ಯಾರು?
ಜನಕ್.
ಜನಕ ಮಹಾರಾಜರು.
ಹೌದು.
ಬಂದಿ ಖಾನೆದಾಗ ಹಾಕಲಗತ್ತ, ಬಂದಿ ಖಾನೆದಾಗ ಹಾಕಲಗತ್ತ. ಮುಂದೆ ಸುಜಾತರ ಹೊಟ್ಟಿಲಿ ಮಗ ಹುಟ್ಟಿ ಬಂದ. ಅಂಕ ಡೊಂಕ ಎಂಟು ವಂಕ ಮಗ ಅಷ್ಟಾವಕ್ರ.
ಹೌದು ಹೌದು.
ಕೇಳ್ರಿ, ಇವ್ರು ಅಂದದ ಮಾತು ಮುರಿಬೇಕಾಗ್ಯದ ಇಲ್ಲಿ.
ಹೌದು.
ಅಷ್ಟಾವಕ್ರ ಹುಟ್ಟಿ ಬಂದ ಮಗ ಮುಂದೆ ಕೇಳ್ತಾನ ಅವಾಗ, ಯವ್ವಾ ನಮ್ಮಪ್ಪನ ಗುರುತ್ಯಾನ ಎಲ್ಲೆಲ್ಲ ನಮ್ಮಪ್ಪ ಅಂದವ.
ಏನಂತ? ಹೌದು ಹೌದು. ಏನಂತಾಳ ಸುಜಾತ?
ನೀ ಹೊಟ್ಟಿ ಒಳಗಿದ್ದಾಗೆ ಶಾಸ್ತ್ರದ ಜ್ಞಾನ ಹೇಳುವಾಗ ನಾ ಕೇಳಿದ ಜಂಪತ್ತಿ ಮನೆಗಿದತ್ತೇಳಿ ಮಗು ನನ್ನ ಮ್ಯಾಗ ಸಿಟ್ಟಾಗಿ ಶ್ರಾಪ ಕೊಟ್ಟು ನಿನ್ನ ಮಗ ಹೋಗ್ಯಾನ.
ಹೌದು ಹೌದು. ನಿಮ್ಮ ತಂದೆ ಹೋಗ್ಯಾನ.
ನಿಮ್ಮ ಅಪ್ಪ ಹೋಗ್ಯಾನ, ತಂದೆ ಹೆಸರು ಯಾರು?
ಹೌದು.
ಕೌಳ ಮುನಿಯದ.
ಹೌದು.
ಸಾಕಂದ ನಮ್ಮ ಅಪ್ಪಗೆ ತಗೊಂಡು ಬರ್ತಂದ.
ಹೌದು.
ಹುಡುಕ್ಯಾಡುವ ಹೊಂಟ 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 ಹೋಗಿ ಜನಕರಾಜನ ವಾಡ್ಯಾದಾಗ ಹುಡುಕ್ತನ.
ಹೌದು.
ಗೊತ್ತಾಗಿತ್ತು ಇವನಿಗೆ ಎಷ್ಟೋ ಮಂದಿ ಯತಿ ಮಹಾರು ಸುರರು ತತ್ವಜ್ಞಾನಿಗಳು.
ಹೌದು. ಹೌದು.
ನೋಡ ಅಂಕಲ್ ಒಂದು 5 ನಿಮಿಷ.
ಯತಿ ಮಾಯಸುರರು ತತ್ವಜ್ಞಾನಿಗಳು ಏನಿದ್ರು ನೋಡು, ಎಲ್ಲಾ ಬಂದಿ ಕಾರ್ಯದಾಗ ಹಾಕ್ಯಾರ.
ಹೌದು. ಹೌದು.
ಇದ್ರಾಗ ನಮ್ಮಪ್ಪ ಇದ್ರೆ ಇರಬಹುದಂದವ.
ಹೌದು ಹೌದು ತಿಳ್ಕೊಂಡ.
ತಿಳ್ಕೊಂಡ.
ಹೌದು.
ತಿಳ್ಕೊಂಡು ಏನು ಮಾಡ್ದ ಜನಕರಾಜ ಕೇಳ್ತಾನೆ ಅವನಿಗೆ, ಎದಕ್ಕೆ ಬಂದಿದೆ ಅಂದ. ಎದಕ್ಕಿಲ್ಲ ಅಂದವ.
ಹೌದು.
ನನಗೊಂದು ಕನಸು ಬಿದ್ದದ ವಿಷಯ ಹೇಳ್ತೇನಂದವ.
ಹೌದು ಹೌದು ಹೇಳ್ತಾನ.
ನೀನು ಉತ್ತರಾನ ಬಿಡಿಸದ ಅಂದ್ರೆ ಬಂದಿ ಕಾರ್ಯದಾಗ ಎಷ್ಟು ಮಂದಿ ಹಾಕಿದಿ ಎಲ್ಲರಿಗೆ ಬಿಡಿಸ್ಬೇಕಂದವ.
ಹೌದು ಹೌದು.
ಯಾಕಾಗಲ್ಲ ಅಂದ.
ಹೌದು.
ನನಗೊಂದು ಕನಸು ಬಿದ್ದದ ಬಹಳ ದಿನದಿಂದ.
ಹೌದು ಹೌದು ಏನು ಬಿದ್ದದ ಕನಸ?
ಕನಸುದಾಗ ನಂದು ಇಡೀ ರಾಜ ವೈಭವ ಎಲ್ಲ ಕಸ್ಕೊಂಡಾರ.
ಹೌದು.
ನನಗೆ ದುಃಖ ಆಗ್ಯಾದ.
ಹೌದು.
ಕಣ್ಣಾನ ನೀರ ಕನಸುನಾಗ ಕಣ್ಣಾನ ನೀರು ಹೋಗ್ಯಾವ ಕರೆ, ಸತ್ಯದಿಂದ ನೋಡ್ಬೇಕಂದ್ರೆ ಈ ತೆಲಿಗಿಂಬೆ ತೊಯ್ದಾರ.
ಹೌದು
ಕನಸುನಾಗಿದ್ದಂತ ಜನಕ್ಕೆ ಕರೆಯೋ ಏನಿನ ಇಲ್ಲಿ ಇದ್ದಂತ ಜನಕ್ಕೆ ಕರೆಯೋ?
ಹೌದು ಹೌದು ಹೌದು.
ಅವಾಗ ಅಷ್ಟಾವಕ್ರ ಹೇಳ್ತಾನ,
ಏ ಹ್ಯಾಂಗ ಹೇಳ್ದ
ಕನಸುನಾಗಿದ್ದವನು ನೀ ಅಲ್ಲ,
ನೋಡ್ರಿ, ಹ್ಯಾಂಗ ಹೇಳ್ತಾನ.
ಇಲ್ಲಿ ಇದ್ದವನು ನೀ ಅಲ್ಲ.
ಹೌದು ಹೌದು.
ಕನಸಿನ ಮಾತ ಈಗಿನ ಮಾತು ಪರಿಜ್ಞಾನದಾಗ ಯಾವ ಹೇಳ್ಯಾನ ಅವನೇ ನೀ ಇದ್ದಿ.
ಹೌದು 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 ನೋಡ್ರಿ ಹ್ಯಾಂಗ ಹೇಳ್ತಾ
ನೋಡ್ರಿ, ಕನಸಿನಂದು ಈಗಿಂದ ಏನ ಪರಿಜ್ಞಾನದ ಮಾತು ಹೇಳ ನೋಡು, ಅವ ನೀ ಇದ್ಯಾ, ಕನಸನಾಗಿದ್ದವನು ನೀ ಅಲ್ಲ.
ಹೌದು. ಈಗ ಇದ್ದವನು ನೀ ಅಲ್ಲ.
ಅದು ಅಷ್ಟು ಯಾರಿಗೆ ಜನಕರಾಜಗ ಖರೆ ಅನಿಸ್ತು.
ಹೌದು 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 ಗಬ್ರು ಅಂದವ.
ಹೌದು ಗಬ್ರು ಹರಕಂತಿಲ್ಲ ಅಂತ ಬಿಡು, ಎಲ್ಲರಿಗೆ ಬಂದಿ ಖಾನೆದಂದು.
ಹೌದು ಹೌದು.
ಎಷ್ಟೋ ವರ್ಷ ಒಳಗೆ ಬಂದಿ ಖಾನೆದಾಗಿದ್ದು
ಹೌಸಾಗಿ ಕುಣಿಲಿಕತ್ರ ಒಳಗವ್ರು.
ಎಂತ ಪುಣ್ಯಾತ್ಮ ನಮಗೆ ಉಳಿಸದ ಇದ್ರಂದು ನಾವು ಬಂದಿ ಖಾನೆದಂದು ಬಿಡಿಸದಂತೇಳಿ ಬಂದ್ ಬಂದೆಲ್ಲ ಕಾಲು ಬೀಳಗತ್ರು.
ಹೌದು, ಕಾಲು ಬೀಳುದು ಹೋಗುದು.
ಅವಾಗತ್ತನವ ಇದ್ರಾಗ ನಮ್ಮ ಅಪ್ಪ ಇದ್ದಂದ್ರ ನಮ್ಮ ಅಪ್ಪನ ಕಾಲ ಬಿಡಿಸ್ಕೊಂಡಂಗ ಆಗತ್ತದ, ಏನ ಹೆಸರು ಹೇಳಿ ಬೀಳ್ರಿ ಅಂದವ.
ಹಾ, ಕಾಲು ಬೀಳುದಂದ್ರೆ ಹೆಸರು ಹೇಳ್ಬೇಡ್ರಿ.
ಎಲ್ಲರ ಹೆಸರು ಹೇಳಿ ಬೀಳಗತ್ರು. ಕೊನೆ ತಂಡಿಗೆ ಉಳಿದಿದ್ ನೋಡ್ರಿ ಕೌಲು ಮುನಿ. ನಾ ಕೌಲು ಮುನಿ ಅಂತೇಳಿ ಬಗ್ಗೆ ಕಾಲು ಬೀಳುತ್ತಿದ್ದ. ಎತ್ತಿ ಹೇಳ್ತಾನೆ, ಅಪ್ಪ ನೀನು ಹೊಟ್ಟಿಲಿ ಹುಟ್ಟಿದ ಮಗ ನಾನೇ ಅಷ್ಟಾವಕ್ರ ಅಂತೇಳಿ ಅಪ್ಪಗಟ್ಟೆ ಅಕ್ಕಿಗೆ ಬಿಡದ.
ಹೌದು ಹೌದು ಹೌದು.
ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕ.
ಹೌದಾ, ಶಾಪ ಕೊಟ್ಟಿದಿ.
ತಾಯಿ ಗರ್ಭದಾಗಿದ್ದಾಗ ಶ್ರಾಪ ಕೊಟ್ಟಿದಿ, ಎಂಟು ಡೊಂಕ ಹುಟ್ಟಿದ ಮಗ.
ಹೌದಾ?
ಖರೆ ನೀ ಬಂದಿ ಕಾರ್ಯದಾಗಿದ್ದಾಗ ನಿನಗೆ ಬಿಡಿಸ್ಕೊಂಡು ಬಂದವನೇ ಮಗ ಅನ್ನೋದು ಇದು ಪರಿಜ್ಞಾನ ಇತ್ತಂದ್ರೆ ಮುಂದಿನ ಸಂಧಿಗೆ ಮಾತಾಡ.
ಹೌದು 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 ಹೌದು.
ವಿಷಯನ ನೀ ಯಾವ ಮೆಟ್ಟಲಂದಿದೆ ಅದೇ ಮೆಟ್ಟಲೇ ಆಗ್ಬೇಕಿಂದ.
ಹೌದು.
ಹೌದಲ್ಲ?
ಹೌದು.
ಮದಕಪ್ಪ ಮಾಸ್ತರ, ಮೆಟ್ಟಲು ಯಾವ್ದು ಬೇಕು?
ಹಾ ಹಾ. ಯಾವ್ದ್ರಿ ಮಾಸ್ತರ?
ಕಣ್ಣು ಮುಚ್ಚಿ ನಿಂತು ಹೊಡೆಯೋದು.
ಹೌದು.
ಇದು ಮೆಟ್ಟಲ್ರಿ ಇವರು.
ಹೌದು.
ಅದಕ್ಕ ವಿಷಯ ಬಹಳ ಚಂದ ನಡೆದ.
ಹೌದು.
ಮಧುಗೋಣ ಮುತ್ಯವರ ಜೊತೆನೂ ಈ ಒಂದು ವಿಷಯ ಕೇಳ್ಯಾರ ಅಂತೇಳಿ ನಮ್ಮ ಅಪ್ಪ ಹೇಳ್ಯಾರ.
ಹೌದು.
ಮಧುಗೋಣ ಮುತ್ಯವರು ಸುಳ್ಳು ಹೇಳಂಗಿಲ್ಲ ವಿಷಯ. ಇಲ್ಲಿ ಒಂದು ಮಾತು ಹೇಳೋದದ.
ಹೌದು ಹೌದು. ಏನ್ ಹೇಳುದು ಮಾತ?
ಮದಗೋಣ ಮುತ್ಯವರು ಧ್ಯೇಯನೇ ಬಿಟ್ರು.
ಹೌದು.
ಖರೆ ಯಾವತ್ತು ಅಂಶದ ಮುತ್ಯನ ನಾಮ ನುಡಿದು ಬಿಡ್ಲಿಲ್ಲ.
ಹೌದು.
ಸಂಕಲ್ಪಿತ್ತು ಮದಗೋಣ ಮುತ್ಯನು.
ಏನಿತ್ತು ಸಂಕಲ್ಪ?
ನನ್ನ ಪ್ರಾಣ ಹೋಗುವಾಗ ಬಾಯಿದಿಂದ ಅಂಶುದ್ಧ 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 ಅಂತೇಳಿ ಅನ್ಬೇಕಿಷ್ಟೇ, ನನ್ನ ಮತ್ತೊಂದೇನೋ ಬೇಡ ಅಂತೇಳಿ ಸಂಕಲ್ಪಿತ್ತು.
ಹೌದು.
ಅಂಥವ್ರ ಜೊತೆ ಇಂಥ ತತ್ವಜ್ಞಾನಿಗಳು ಪೂರ್ವಜನ್ಮದ ಪುಣ್ಯ ಮದಗೋಣ ಮುತ್ಯವ್ರ ಜೊತೆ ಕಾರ್ಯಕ್ರಮ ಆಗ್ಯದ.
ಹೌದು.
ನಮ್ಮದು ದುರ್ಭಾಗ್ಯ.
ಹೌದು.
ಮದಗೋಣ ಮುತ್ಯವ್ರ ಹಾಡ್ಕಿ ಮಾಡುವಾಗ ನಾವು ಕಾಲೇಜ್ಗೆ ಹೋಗ್ತಿದ್ದೇವೆ, ಸಾಲಿಗೆ ನಡೆಯುವಾಗ ಗುಡ್ಡಕ್ಕೆ ಅಂತೇಳಿ ತಗೊಂಡು ಹೋಗ್ಬೇಕಂದ್ರೆ ಮದಗೋಣ ಮುತ್ಯವ್ರ ಕೈ ಹಿಡಿದ್ರೆ ಕೈ ಕಸ್ಕೊಂಡು ಜಪಸ್ಕೊಂಡು ಓಡಿ ಹೋಗ್ತಿದ್ದೇವೆ ನಾವು.
ಹೌದು ಹೌದು. ನಡೆಯೋ ಚಕ್ಕಿ ಅನ್ನೋರು.
ಚಕ್ಕಿ ನಡಿ ಅಂದ್ರೆ ಚಕ್ಕಿ ಬಿಟ್ಟು ಉಡುದೆ.
ಹೌದು.
ಕರೆ ಮದಗೋಣ ಮುತ್ಯವ್ರ ಹಾಡ್ಕಿ ಮಾಡೋದು ನನಗೆ ತಿಳಿತು ಬಂದ ಹಿಡಿದು ಒಂದು 8-10 ವರ್ಷ ಅಷ್ಟೇ ನೋಡದ ಕರೆ.
ಹೌದು.
ಇವರೆಲ್ಲ ಇಡೀ ತಮ್ಮ ಜೀವನ್ನೇ ಮದಗೋಣ ಮುತ್ಯವರದಿಂದ ಕಲ್ತಾರ.
ಹೌದು.
ಅವ್ರ ಹಾಡ್ಕಿ ಕೇಳ್ಯಾರಂದ್ರೆ ನಮಗಿಂತ ಪುಣ್ಯವಂತರು.
ಹೌದು.
ಖರೆ ಮದಗೋಣ ಮುತ್ಯವರು ನಾವು ಆಗಂಗಿಲ್ಲ.
ಹೌದು.
ಮದಗೋಣ ಮುತ್ಯವರು ನಾವು ಆಗಂಗಿಲ್ಲ.
ಹೌದು.
ಖರೆ ಇಲ್ಲಿ ಮತ್ತೊಂದು ನನಗೆ ಸಂಶಯ ಬರ್ತದ ಮಾಸಿದಣ.
ಏನ್ ಬರ್ತದ್ರಿಪ್ಪ ಸಂಶಯ?
ನಮ್ಮದು ತಳದಾಗಿ ತಪ್ಪ್ಯಾದ ತಪ್ಪ್ಯಾದ.
ತಳದಾಗ ಹೌದು.
ಖರೆ ಒಬ್ಬ ರಾಜ ಇತ್ತಂದ್ರ ರಾಜನ ಹೊಟ್ಟಿಲಿ ಮಗ ರಾಜನೇ ಆಗತ್ತನೋ ಇಲ್ಲೋ?
ಏ ಆಗ್ತಾನಲ್ರಿಪ್ಪ.
ಡಾಕ್ಟರ್ ಇದ್ದಂದ್ರ ಡಾಕ್ಟರ್ನ ಹೊಟ್ಟಿಲಿ ಮಗ ಡಾಕ್ಟರೇ ಆಗತ್ತಾನ.
ಹೌದು.
ಇಂಜಿನಿಯರ್ ಇದ್ದಂದ್ರ ಮಗ ಇಂಜಿನಿಯರ್ ಹೊಟ್ಟಿಲಿ ಇಂಜಿನಿಯರ್ ಆಗತ್ತಾನ.
ಹೌದು.
ಜಗತ್ತಿದಾಗ ಅಂಶದ ಮುತ್ಯನ ಸಿದ್ಧಟಿಗೆ ಹೇಳಿ ಹೋಗ್ಯಾನ ಮದಗೊಂಡ ಮುತ್ಯ ಅಂದ್ರ ಮದಗೊಂಡ ಮುತ್ಯನ ಶಿಷ್ಯ ಅಳಗಿ ಪಿಂಟು ಮಾಸ್ತರ್ ಮದಗೊಂಡ ಮುತ್ಯ ಆಗ್ಲಿಕ್ಕೆ ಮದಗೊಂಡ ಮುತ್ಯನ ಮರ್ಯಾದೆ ಅನ್ಸ್ಕೋತಾನ ಅಂತೇಳಿ ಇದು ನನಗೆ ಆಸೆ ಅದ.
ಹೌದು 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 ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ವಿಷಯ ಕೇಳ್ಯಾರ ಅನುಭವದಿಂದ.
ಹೌದು.
ಏನು ಕೇಳಿದ್ರು?
ಏನು ಕೇಳಿದ್ರು?
ಅಂಶದ ಮುತ್ಯ.
ಹೌದು.
3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು, ಒಬ್ಬಕ್ಕೆ ಮಗಳು ಹಿಂಗೆ ಹುಟ್ಟಿ ಬಂದಾರ.
ಹೌದು.
ಕರೆ ಮಹಾದೇವಲಿಂಗ ತಾಯಿಯ ರಥದ ಮನೆ ಒಳಗ ಅರಿಕೆರೆ ಒಳಗ ತಾಯಿ ಕೈ ಕೈದಾಗ ಕೆಲಸ ಮಾಡಿ ಸೇವಾ ಮಾಡ್ತಿದ್ದ.
ಹೌದು.
ತಾಯಿ ಹೇಳಿದ ಮಾತಿನ ಪ್ರಕಾರವಾಗಿ ತಾಯಿಗೆ ಮಾತು ಕೊಟ್ಟ ಬೆನ್ನಭುಜ ತಗೊಂಡು ಬರ್ತಂತ ಹೇಳಿ ಗುಡ್ಡದ ಮ್ಯಾಗ ಹೋಗಿ ತಂದಿ ಕೈಲಿ ಬೆನ್ನಭುಜ ತಗೊಂಡು ಬಂದ.
ಹೌದು. ಹೌದು.
4 ಹಿಡಿ ಭಂಡಾರ, 4 ಕಾರಿಕ.
ಹೌದು.
ಹೌದಲ್ಲ?
ಹೌದು.
ಹಿಡಿ ಭಂಡಾರ ಹಿಡಿ ಕಾರಿಕ, ಹಿಡಿ ಭಂಡಾರ ಹಿಡಿ ಕಾರಿಕ.
ಹೌದು.
ಹಿಂಗ 4 ಹಿಡಿ ಭಂಡಾರ, 4 ಕಾರಿಕ, 1 ಹಿಡಿ ಭಂಡಾರ, 1 ನಿಂಬೆ ಹಣ್ಣು.
ಹೌದು. ಹೌದು.
4 ಕಾರಿಕದಿಂದ 4 ಮಂದಿ ಧರ್ಮರು ಹುಟ್ಟಿ ಬಂದ್ರು, 1 ನಿಂಬೆ ಹಣ್ಣಿನಿಂದ ಮಗಳು ಹುಟ್ಟಿ ಬಂದ.
ಹೌದು.
ಖರೆ ಪದ್ಮಾದೇವಿ ಏಕಕಾಲಕ್ಕೆಲ್ಲ ಸ್ವೀಕಾರ ಮಾಡಿ ಮಕ್ಕಳಿಗೆ ಜನ್ಮ ಕೊಟ್ಟಳು. ಏನ ಹ್ಯಾಂಗ್ಯಾಂಗ ಮಕ್ಕಳು ಹುಟ್ಟಿ ಬಂದ್ರು.
ಹೌದು ಹೌದು. ಸಂಶಯ ಬಂದದ್ರಿಪ್ಪ.
ಹೌದಿಲ್ರಿ?
ಹೌದು.
ಅವ ಸಿದ್ಧ ಮತ್ತೆ ಸಿದ್ಧಟಿಗೆ ಹೇಳ್ತ ಕೇಳ್ರಿ.
ಹೌದು.
ಮಾಧುಲಿಂಗ ಯಾವಾಗ ಗುಡ್ಡದ ಮ್ಯಾಗ ಹೋಗಿ ಹಠ ತೊಟ್ಟು ತಂದಿ ಸಂಗಟ ಮುಣಸುಗೊಟ್ಟ ಬೇನಭುಜ ಬೇಕೇ ಅಂದು.
ಹೌದು.
ಬ್ಯಾಡಪ್ಪ, ನಾಳೆ ಹುಟ್ಟಿದ ನಿನ್ನ ತಮ್ಮಗಳ ನಿನಗ ನನಗ ನಿನಗಾಗಲು ಯಾಳೆ ಬರ್ತದ ಬ್ಯಾಡ ಅಂದನು ಹಠ ತೊಟ್ಟ ತಾಯಿಗೆ ಮಾತು ಕೊಟ್ಟು ಅಂತೇಳಿ.
ಹೌದು.
ಇವತ್ತು ಹುಟ್ಟಿದ ನನ್ನ ತಮ್ಮಗಳು ಇವತ್ತೇ ನನಗೆ ಅಗಲಿಸ್ಲಿಕ್ಕೆ ಕರೆಯಪ್ಪ, ನನಗೆ ಬೆನಭುಜ ಬೇಕಂದ.
ಹೌದು.
ಕಾರಿಕ ನಿಂಬೆ ಹಣ್ಣ ಭಂಡಾರಿಯನ್ನ ಅಂಶದ ಮುತ್ಯ ಕೊಟ್ಟ ನೋಡು ಮಾಧುಲಿಂಗಗ.
ಹೌದು.
ಒಯ್ದು ತಾಯಿ ಉಡ್ಯಾಗ ನೀಡ್ದ.
ಮಾಧುಲಿಂಗ ನೀಡ್ದ.
ಜಗಲಿ ಮ್ಯಾಗ ಒಯ್ದು ತಾಯಿ ಇಟ್ಟ.
ಹೌದು.
ಜಗಲಿ ಮ್ಯಾಗ ಒಯ್ದು
ಪದ್ಮಾದೇವಿ ಇಟ್ಟಾಳ.
ಮೊದಲಿನ ಭಂಡಾರ ಮೊದಲಿನ ಕಾರಿಕ ಪ್ರಸಾದ ಸ್ವೀಕಾರ ಮಾಡ್ಯಾಳ. ಮಗ ಔದು ಸಿದ್ಧ ಹುಟ್ಟಿ ಬಂದ.
ಹೌದು.
ಒಂದು ವರ್ಷ ಆದ ಬಳಿಕ ಮತ್ತೊಂದು ಭಂಡಾರ ಮತ್ತ ಕಾರಿಕ ಸ್ವೀಕಾರ ಮಾಡ್ಯಾಳ. ಬಿಳಿಯಾಣ ಸಿದ್ಧ ಹುಟ್ಟಿ ಬಂದ.
ಹೌದು.
ಹಿಂಗ ವರ್ಷಿಗೆ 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 ಒಬ್ರಿಗೆ ಒಬ್ರಿಗೆ ಒಂದೊಂದು ವರ್ಷದ ಅಂತರದ.
ಹೌದು.
ಕೊನೆ ಸಣ್ಣಕ್ಕಿ ಯಾರು?
ರೆಬಕಾದೇವಿ.
ರೆಬಕಾದೇವಿ ನಿಂಬೆ ಹಣ್ಣಿನಿಂದ ಪ್ರಸಾದದಿಂದ ಹುಟ್ಟಿ ಬಂದ.
ಹೌದು.
ಈಗ ದೈವದವರಿಗೆ ಗುಣ ಅಂತ ಹಿಡಿಬಹುದು.
ಹೌದು.
ಕಾರಿಕ ಭಂಡಾರ ನಿಂಬೆ ಹಣ್ಣ 4 4 5 5 ವರ್ಷ ಹ್ಯಾಂಗ ಉಳಿತಾವ?
ಹೌದು ಹೌದು, ಸಂಶಯ ಬರ್ತದ್ರಿಪ್ಪ.
ಬರ್ತದಿಲ್ರಿ?
ಹೌದು.
ಹೇಳ್ತ ಕೇಳ್ರಿ, ಲಕ್ಷ ಇಡ್ರಿ.
ಹೌದು.
ಓ ಚಾದರ್ ಧಾರ್ಮಿಕ ಮಾಡ್ರಿ.
ಹೌದು ಹೌದು.
ವಿಷಯ ಎಂತದ ನಡ್ದದ, ನೀವ್ ಏನ್ ಮಾಡಕತ್ತೀರಿ?
ಏ ಹಂಗೆ ಇರ್ತದ್ರಿಪ್ಪ ಅದು.
ಕೇಳ್ರಿ ವಿಷಯ, ನಿಮಗೆ ಎಲ್ಲಿ ಸಂಶಯ ಬರ್ತದ.
ಹೌದು.
ಕಾರಿಕ ನಿಂಬೆ ಹಣ 5-5 ವರ್ಷ ಉಳಿತದೇನು?
ಹೌದು.
ಖರೆ ಜನಕ ರಾಜನ ಗುರು ಯಜ್ಞಮಾಲಿಕರು.
ಹೌದು.
ಜನಕ ರಾಜ ಬ್ಯಾಟಿ ಆಡಕ್ ಹೋಗಿದ ಒಂದು ದಿನ.
ಹೌದು.
ಹೆಂಡತಿ ಸುದೇಷ್ಣ ರಾಣಿ ಹೇಳ್ಯಾನ ಜನಕ ರಾಜ, ಮನೆಗೆ ಗುರುಗಳು ಬರೋರ, ಪಾದ ಪೂಜೆ ಮಾಡಿ ಆರತಿ ಮಾಡಿ ಮನಿ ಒಳಗ ಗುರುವಿನ.
ಏನಂತ? ಹೌದು.